ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Fruitfly ಅಂದ್ರೆ ಹಣ್ಣು ನೊಣ, ಊಜಿ ಅಂತಾನು ಕರೀತಾರೆ ಕೆಲವರು. Fruitfly ಅಂತ ಬಂದಾಗ ನಮ್ಮ ಮಿಡಿ ಸೌತೆಗೆ ತುಂಬಾ ಬಾಧೆ ಕೊಡುವಂತ ಕೀಟನೇ ಇದು. ಟೊಮಾಟೋಗಂತೂ ಕೆಲವೊಂದ್ಸರಿ ಮೂವತ್ತರಿಂದ ಎಂಬತ್ ಪರ್ಸೆಂಟ್ ಇಳುವರಿ ಗಿಡದಲ್ಲಿ ಇಳುವರಿ ಬಂದ್ರೂ ಅದು ಮಾರ್ಕೆಟ್ ಕ್ವಾಲಿಟಿ ಇರಲ್ಲ, ಹಂಗಾಗಿ ಅದಷ್ಟು ಹಾಳಾಗೋಗುತ್ತೆ. ಸುಮಾರು ಒಂದು ದಿನಕ್ಕೆ ಒಂದು ಊಜಿ ನೊಣ ಎಲ್ಲೂ ಆಹಾರ ಸಿಗ್ಲಿಲ್ಲ ಅಂತ ಅಂತ ಅನ್ಕೊಂಡ್ರೆ ಅದ್ನ ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಆರೋಗುತ್ತೆ, ಒಂದ್ ಕಡೆಯಿಂದ ಒಂದ್ ಕಡೆ ಆರೋಗುತ್ತೆ. ಆ ಕಾಯಿನ ಬೇಗ ಕೊಳಸೋದಕ್ಕೆ ಬೇಕಾದಂತ ಶಿಲೀಂಧ್ರ ಬ್ಯಾಕ್ಟೀರಿಯಾಗಳನ್ನು ಅದ್ರ ಜೊತೆ ಮೊಟ್ಟೆ ಜೊತೆಲೆ ಬಿಟ್ಟಿರುತ್ತೆ. ವೀರ್ಯನ ಸಪರೇಟ್ ಆಗಿ ಶೇಖರಣೆ ಮಾಡಿ ಇಟ್ಕೊಳಕ್ಕೂ ಸಹ ಅದ್ರ ಬಾಡಿಲಿ ಒಂದು ಸಪರೇಟ್ ಟ್ಯಾಂಕ್ ಇರುತ್ತೆ. ಸರಿ ಸುಮಾರು ಒಂದ್ ಐನೂರು ಮೊಟ್ಟೆ ಇಡ್ಬೋದು ಅನ್ನೋ ಆ ಜಾಗದಲ್ಲಿ ಕಾಯಿ ಬೆಳವಣಿಗೆ ಕುಂಠಿತ ಆಗುತ್ತೆ, ಶೇಪ್ ಕೆಟ್ಟಾಗುತ್ತೆ. ಆಮೇಲೆ ಆ ಜಾಗ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡಕ್ಕೆ ಬೇರೆ ರೋಗ ಬರೋಂತ ಚಾನ್ಸಸ್ ತುಂಬಾ ಇರುತ್ತೆ. ನಮಸ್ಕಾರ ಎಲ್ರಿಗೂ, ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ನಟರಾಜ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Fruitfly ಅಂದ್ರೆ ಹಣ್ಣು ನೊಣ, ಊಜಿ ಅಂತಾನು ಕರೀತಾರೆ ಕೆಲವರು, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದೀವಿ. ಆ ಈ ವಿ ಊಜಿ ನೊಣ ಇಲ್ಲ Fruitfly ಅಂತ ಬಂದಾಗ ಅದ್ರ ಬಗ್ಗೆ ನನಗೆ ಎಷ್ಟು ಮಾಹಿತಿ ಇದೆ ಅಂತಂದ್ರೆ, ಆ ಸುಮಾರು ನೀವು ನನ್ನ ಪರಿಚಯದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಆ ನಾನು ಸುಮಾರು ಒಂದು ಹದಿಮೂರರಿಂದ ಹದಿಮೂರು ಹದಿನಾಲ್ಕು ವರ್ಷದಿಂದ ಮಿಡಿ ಸೌತೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ನಾನೊಂದು ಎಂಟು ಎಂಟು ಒಂಬತ್ತು ವರ್ಷದಿಂದ ಕ್ಷೇತ್ರ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ನಮಗೆ ಈಗ ಈ Fruitfly ಅಂತ ಬಂದಾಗ ನಮ್ಮ ಮಿಡಿ ಸೌತೆಗೆ ತುಂಬಾ ಬಾಧೆ ಕೊಡುವಂತ ಕೀಟನೇ ಇದು. ಹಂಗಾಗಿ ಆ ಸ್ವಲ್ಪ ವಿಚಾರ ಗೊತ್ತು ನನಗೆ Fruitfly ಬಗ್ಗೆ, ಅದನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಇವತ್ತಿನ ವಿಡಿಯೋದಲ್ಲಿ ಆ Fruitfly ಹೆಂಗ್ ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ, ಅದು ಬಂದಾಗ ಆಗ ಕಾಣಿಸಂತ ನಮಗೆ ಗೊತ್ತಾಗೋದಕ್ಕೆ ಸಿಂಟಮ್ಸ್ ಏನೇನಿದೆ, ಅದಾದ್ಮೇಲೆ ಅದಕ್ಕೆ ಏನ್ ಪರಿಹಾರ, ಇದೆಲ್ಲದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ದಯಮಾಡಿ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ಆದಷ್ಟು ನಾನು ಒಂದೇ ವಿಡಿಯೋದಲ್ಲಿ ಆ ಇದನ್ನ ಎಲ್ಲಾದು ಎಲ್ಲಾ ವಿಷಯನೂ ಕವರ್ ಮಾಡೋದಕ್ಕೆ ನೋಡ್ತೀನಿ. ಇಲ್ಲ ಒಂದು ವಿಡಿಯೋದಲ್ಲಿ ಆಗ್ಲಿಲ್ಲ ಅಂತಂದ್ರೆ ಎರಡು ಭಾಗದಲ್ಲಿ ಮಾಡಿರ್ತೀವಿ. ದಯಮಾಡಿ ಎರಡೂ ಭಾಗನ ನೋಡಿ, ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಪೂರ್ತಿ ವಿಚಾರ Fruitfly ಬಗ್ಗೆ, ಏನು ಊಜಿ ಬಗ್ಗೆ ನಿಮಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಈಗ ಈ ಊಜಿ ನೊಣ ಅಂದ್ರೆ Fruitfly ಯಾವ್ಯಾವ ಬೆಳೆಗೆಲ್ಲ ಬಾಧಿಸುತ್ತಪ್ಪ ಅಂತಂದ್ರೆ, ಸೌತೆ ಸೌತೆ ಜಾತಿಲಿ ನಿಮಗೆ ಸಾಂಬಾರ್ ಸೌತೆಯಿಂದ ಹಿಡಿದ್ಬಿಟ್ಟು ಸಾಂಬಾರ್ ಸೌತೆ, ನಮ್ಮ ಮಿಡಿ ಸೌತೆ ಇರ್ಬೋದು, ಸಾಂಬಾರ್ ಸೌತೆ ಇರ್ಬೋದು, ಆಮೇಲೆ ನೀವೇನ್ ಗೌರಿ ಸೌತೆ ಅಂತಿರಲ್ಲ ಆ ಸೌತೆ, ಅದಕ್ಕೆಲ್ಲದನ್ನು ತುಂಬಾ ಬಾಧಿಸುತ್ತೆ. ಆಮೇಲೆ ಅದ್ರ ಜೊತೆಲಿ ಟೊಮಾಟೊ, ಟೊಮಾಟೋಗಂತೂ ಕೆಲವೊಂದ್ಸರಿ ಮೂವತ್ತರಿಂದ ಎಂಬತ್ ಪರ್ಸೆಂಟ್ ಇಳುವರಿ ಗಿಡದಲ್ಲಿ ಇಳುವರಿ ಬಂದ್ರೂ ಅದು ಮಾರ್ಕೆಟ್ ಕ್ವಾಲಿಟಿ ಇರಲ್ಲ, ಹಂಗಾಗಿ ಅದಷ್ಟು ಹಾಳಾಗೋಗುತ್ತೆ. ಆಮೇಲೆ ಇನ್ ಮಿಕ್ಕಿದಂತೆ ನೋಡ್ಕೊಂಡ್ರೆ ಬಾಳೆಗೆ ಈ ಊಜಿ ಕಾಟ ಇದೆ, ಆಮೇಲೆ ಆಗ್ಲ ಆಗ್ಲ ಬೆಳೆಗೆ ಇದೆ, ಆಮೇಲೆ ಹೀರೆ ಬೆಳೆಗಿದೆ, ಆಮೇಲೆ ಮಾವು ಇದೆ, ಆ ಹಿಂಗೆ ನೋಡ್ತಾ ಹೋದ್ರೆ ಆಮೇಲೆ ಕುಂಬಳ, ಇದಕ್ಕೆಲ್ಲದಕ್ಕೂ ಊಜಿ ತುಂಬಾ ಕಾಟ ಕೊಡೋಂತ ಕೀಟನೇ ಇದು. ಹಂಗಾಗಿ ಈ ಊಜಿ ನೊಣ ಎಲ್ಲಿಂದ ಬರುತ್ತೆ, ಈಗ ಮೂರ್ ವಿಚಾರ ನಾವು ತಿಳ್ಕೊಳ್ಳಬೇಕಾಗತ್ತೆ. ಯಾವುದೇ ರೋಗ ಹತೋಟಿ ಮಾಡ್ಬೇಕು ಅಂತಂದ್ರೆ ಮೂರ್ ವಿಚಾರ ನಾವು ತಿಳ್ಕೊಳ್ಳೇಬೇಕು. ಎಲ್ಲಿಂದ ಬಂತು, ಹೇಗ್ ಬಂತು, ಅದ್ ಬಂದಿದ್ದನ್ನು ಕಂಡುಹಿಡಿಯೋದಾಗೆ, ಆಮೇಲೆ ಅದಕ್ಕೆ ಪರಿಹಾರ ಹೇಗೆ. ಇವು ಮೂರ್ ವಿಚಾರ ನಮಗೆ ಕರೆಕ್ಟ್ ಆಗಿ ಗೊತ್ತಿತ್ತು ಅಂತಂದ್ರೆ ನಾವ್ ಯಾವ ಯಾವ ರೋಗ ಬೇಕ ಬೇಕಾದ್ರೆ ಹತೋಟಿ ಮಾಡ್ಬೋದು. ಫಸ್ಟ್ನೇದಾಗಿ ಈಗ ಊಜಿ ನೊಣ ಅಂತ ಬಂದಾಗ ಎಲ್ಲಿಂದ ಬರುತ್ತೆ ಎಲ್ಲಿಂದ ಬರುತ್ತೆ ಅಂತಂದ್ರೆ ಅದು ವಾತಾವರಣದಲ್ಲಿ ಇದ್ದೇ ಇರುತ್ತೆ. ಅದು ವಾತಾವರಣದಲ್ಲಿ ಇದ್ದೇ ಇರುತ್ತೆ, ಒಂದ್ ಕಡೆಯಿಂದ ಒಂದ್ ಕಡೆಗೆ ಬರ್ತಾ ಇರುತ್ತೆ. ಅದು ಒಂದ್ ಕಡೆಯಿಂದ ಒಂದ್ ಕಡೆಗೆ ಅಂದ್ರೆ ಒಂದು ಸಂಶೋಧನೆ ಪ್ರಕಾರ ಸುಮಾರು ಒಂದು ದಿನಕ್ಕೆ ಒಂದು ಊಜಿ ನೊಣ ಎಲ್ಲೂ ಆಹಾರ ಸಿಗ್ಲಿಲ್ಲ ಅಂತ ಅಂತ ಅನ್ಕೊಂಡ್ರೆ ಅದ್ನ ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಆರೋಗುತ್ತೆ, ಒಂದ್ ಕಡೆಯಿಂದ ಒಂದ್ ಕಡೆ ಆರೋಗುತ್ತೆ. ಆಮೇಲೆ ನಿಮ್ಗೆ ಈ ವಿಚಾರಗಳು ಕೇಳ್ತಾ ಹೋದ್ರೆ ನಿಮಗೆ ಹಿಂಗೂ ಆಗುತ್ತಾ ಅಂತ ಆಶ್ಚರ್ಯ ಆಗ್ಬೋದು. ಅಷ್ಟು ವಿಚಿತ್ರವಾಗಿದೆ ಇದ್ರ ಇದ್ರ ಜೀವನ ಚಕ್ರ. ಏನೋ ಊಜಿ ನೊಣದ ಜೀವನ ಚಕ್ರ ಹೆಂಗಪ್ಪ ಅಂತಂದ್ರೆ ಒಂದ್ ಹನ್ನೆರಡರಿಂದ ಹದಿನೈದು ಕಿಲೋಮೀಟರ್ ಆರ್ ಬರುತ್ತೆ ಆಹಾರ ಸಿಗ್ಲಿಲ್ಲ ಅಂದ್ರೆ. <clears throat> ಅದಕ್ಕೆ ಏನಾರು ಆಹಾರ ಸಿಕ್ತು, ಮೊಟ್ಟೆ ಇಡೋದಕ್ಕೆ ಒಳ್ಳೆ ಜಾಗ ಸಿಕ್ತು ಅಂತ ಅನ್ಕೊಂಡ್ರೆ ಅದು ಆ ಜಾಗದಿಂದ ಹಿಡ್ಬಿಟ್ಟು ಒಂದ್ ನೂರ್ ಮೀಟರ್ ಬಿಟ್ಟು ಆಚೆ ಎಲ್ಲೂ ಹೋಗಲ್ಲ. ಆಮೇಲೆ ಅದ್ರ ಜೀವನ ಚಕ್ರ ಯಾವ ರೀತಿನಪ್ಪ ಅಂತಂದ್ರೆ, ಈ ಊಜಿ ನೊಣದ ಜೀವನ ಚಕ್ರ ಅಂತ ಬಂದಾಗ ಅದು ನಾಲ್ಕು ರೀತಿಲಿ ನಮಗೆ ಕಂಡು ಬರುತ್ತೆ. ಒಂದನೇದು ಮೊಟ್ಟೆ, ಆಮೇಲೆ ಲಾರ್ವಾ, ಆಮೇಲೆ ಕೋಶಾವಸ್ಥೆ, ಆಮೇಲೆ ನೊಣ. ಈಗ ಹೆಂಗಾಗುತ್ತೆ ಅಂತಂದ್ರೆ ಒಂದು ನೊಣ, ಊಜಿ ನೊಣ ಯಾವ್ದೋ ಒಂದು ಆ ಏನು ಪಕ್ವವಾಗಿ ಬಲ್ತಿರೋ ಕಾಯಿ ಮೇಲೆ ಮೊಟ್ಟೆ ಇಡುತ್ತೆ. ಅದು ಪಕ್ವವಾಗಿ ಬಲ್ತಿರೋ ಕಾಯಿ ಮೇಲೆ ಅಂತಂದ್ರೆ ಚುಚ್ಚುಬಿಟ್ಟು ಮೊಟ್ಟೆ ಇಡುತ್ತೆ. ಚುಚ್ಚುಬಿಟ್ಟು ಮೊಟ್ಟೆ ಇಟ್ಟ ಮೇಲೆ ನಿಮಗೆ ಆಶ್ಚರ್ಯ ಆಗ್ಬೋದು, ಆ ಮೊಟ್ಟೆ ಇಟ್ಟು ಸುಮಾರು ಒಂದ್ ಇಪ್ಪತ್ನಾಲ್ಕರಿಂದ ಮೂವತ್ತು ಗಂಟೆ ಒಳಗಡೆನೆ ಅದು ಲಾರ್ವಾ ಆಗುತ್ತೆ, ಮರಿ ಆಗುತ್ತೆ. ಮೊಟ್ಟೆಯಿಂದ ಮರಿ ಹೊರಗಡೆ ಬರುತ್ತೆ. <clears throat> ಮರಿ ಹೊರಗಡೆ ಬಂದ್ಬಿಟ್ಟು ಸುಮಾರು ಒಂದ್ ನಾಲ್ಕರಿಂದ ಐದು ದಿನ ಯಾವ ತರಕಾರಿಲೋ ಇಲ್ಲ ಹಣ್ಣಲ್ಲೋ ಯಾವ್ದ್ರಲ್ಲಿ ಮೊಟ್ಟೆ ಇಟ್ಟಿರುತ್ತೆ ಅಲ್ಲಿ ಆ, ನೀಟಾಗಿ ತಿಂದ್ಬಿಡುತ್ತೆ. ಅದು ತಿನ್ನುತ್ತೆ ಅಂತಂದ್ರೆ ಆ, ಅದಕ್ಕೆ ಅದಕ್ಕೆ ಆಹಾರ ಬೇಕಾಗಿರುತ್ತೆ. ಅದಕ್ಕೆ ಈಗ ಮೊಟ್ಟೆ ಇಡುತ್ತೆ ಅಂತಂದ್ರೆ ಮೊಟ್ಟೆಗೆ ಆಹಾರ ಬೇಕಲ್ವಾ? ಆ ಆಹಾರನ ನೋಡ್ಕೊಂಡು ಚೆನ್ನಾಗಿರೋ ಆಹಾರ ಸಿಗುತ್ತೋ ಇಲ್ವೋ, ಅದು ಮೊಟ್ಟೆ ಇಟ್ಟ ಮೇಲೆ ಅದ್ ಲಾರ್ವಾ ತಿನ್ಕೊಂಡು ಬೆಳೆಯೋದಕ್ಕೆ ಅಂತ ಅಂದ್ಬಿಟ್ಟು ತಾಯಿ ನೊಣ ಏನ್ ಮಾಡುತ್ತೆ, ನೋಡ್ಕೊಂಡೇ ಇಟ್ಟಿರುತ್ತೆ. ಹಂಗೂ ಅದೇನಾದ್ರೂ ಕಾಯಿ ಇನ್ನು ಪಕ್ವ ಆಗಿಲ್ಲ, ಅದ್ ಆಹಾರ ತಿನ್ನೋದಕ್ಕೆ, ಲಾರ್ವಾಗಳಿಗೆ ಆಹಾರ ತಿನ್ನೋದಕ್ಕೆ ಆ ಸ- ಸ- ಇದು ಒಳ್ಳೆ ಆಹಾರ ಅಲ್ಲ ಅಂತಂದ್ರೆ ಯಾವ ತರ ಅಂತಂದ್ರೆ ಅದು ಮೊಟ್ಟೆ ಇಡೋ ಟೈಮ್ ಅಲ್ಲೇನೆ ಆ ಕಾಯಿನ ಬೇಗ ಕೊಳಸೋದಕ್ಕೆ ಬೇಕಾದಂತ ಶಿಲೀಂಧ್ರ ಬ್ಯಾಕ್ಟೀರಿಯಾಗಳನ್ನು ಅದ್ರ ಜೊತೆ ಮೊಟ್ಟೆ ಜೊತೆಲೆ ಬಿಟ್ಟಿರುತ್ತೆ. ಹಂಗಾಗಿ ಏನಾಗುತ್ತೆ, ಆ ಮೊಟ್ಟೆ ಒಡೆದು ಮರಿ ಲಾರ್ವಾ ಬರೋದಕ್ಕೂನು ಇದು ಆಹಾರ ರೆಡಿ ಇರೋದಕ್ಕೂ ಅದ್ರ ಸುತ್ತನೇ ರೆಡಿ ಇರೋ ತರನೇ ಬ್ಯಾಕ್ಟೀರಿಯಾ ಮತ್ತೆ ಶಿಲೀಂಧ್ರ ಬಿಟ್ಟಿರುತ್ತೆ. ಅದೇನ್ ಮಾಡುತ್ತೆ, ಅದನ್ನ ತಿನ್ಕೊಂತ ತಿನ್ಕೊಂತ ಬೆಳೆದ್ ಬಿಡುತ್ತೆ. ಏನೋ ಲಾರ್ವಾ ಲಾರ್ವಾ ಸುಮಾರು ಎಷ್ಟು <clears throat> ಒಂದು ನಾಲ್ಕು ಐದರಿಂದ ಆರು ದಿನ. ಅಂದ್ರೆ ನಾನೀಗ ಹೇಳ್ತಾ ಇರೋದು ಒಂದ್ ನಾರ್ಮಲ್ ಟೆಂಪರೇಚರ್ ಒಂದ್ ಇಪ್ಪತ್ತೆರಡರಿಂದ ಮೂವತ್ತು ಡಿಗ್ರಿ ಟೆಂಪರೇಚರ್ ಇತ್ತು ಅಂತಂದ್ರೆ ಒಂದ್ ಐದರಿಂದ ಆರು ದಿನ ತುಂಬಾ ಚೆನ್ನಾಗಿ ಮೇದ್ ಬಿಡುತ್ತೆ ಅದ್ರೊಳಗಡೆ. ಅದಾದ್ಮೇಲೆ ಏನಾಗುತ್ತೆ, ಸೀದಾ ಅದು ನೆಲಕ್ ಬೀಳುತ್ತೆ. ಆ ಹುಳ ನೆಲಕ್ ಬಿದ್ದಾಗ ಏನಾಗುತ್ತೆ, ಅದು ಕೋಶಾವಸ್ಥೆ, ಅದ್ರ ಸುತ್ತಕ್ಕೂ ಒಂದು ಕೋಟೆ ತರ ಒಂದು ಇದನ್ನ ಕಟ್ಕೊಳುತ್ತೆ. ಆ ಕಟ್ಕೊಂಡಾದ್ಮೇಲೆ ಅದ್ರ ಅದ್ರ ಒಳಗಡೆನೆ ಒಂದ್ ಐದರಿಂದ ಆರು ದಿವಸ ಅದ್ರೊಳಗೆ ಇದ್ಬಿಟ್ಟು ಅದು ಅದರಿಂದ ಹೊರಗಡೆ ಬರೋದ್ರೊಳಗೆ ಆಲ್ರೆಡಿ ಅದು ನೊಣ ಆಗಿರುತ್ತೆ. ಏನು ಹುಳ ಇರುತ್ತಲ್ಲ, ಹುಳ ಇದ್ದಿದ್ ನೊಣ ಆಗಿರುತ್ತೆ. ಕೋಶಾವಸ್ಥೆಯಿಂದ ಪ್ರೌಢಾವಸ್ಥೆ ಬಂದಿರುತ್ತೆ. ಆಮೇಲೆ ನಿಮಗೆ ಇನ್ನೊಂದು ಆಶ್ಚರ್ಯ ವಿಷಯ ಏನಪ್ಪಾ ಅಂತಂದ್ರೆ, ಆ ಅದನ್ನೆಲ್ಲ ಅದನ್ನ ಭೇದಿಸ್ಕೊಂಡು ಹೊರಗಡೆ ಬಂದು ಕೋಶಾವಸ್ಥೆಯಿಂದ ಹೊರಗಡೆ ಬಂದ್ಮೇಲೆ ಅದ್ ನೊಣ ಆಗಿ ಬಂದ್ಮೇಲೆ ಬರೀ ಎಂಟರಿಂದ ಹನ್ನೆರಡು ಗಂಟೆ ಒಳಗೆ ಮೀಟಿಂಗ್ ಪ್ರೊಸೆಸ್ ರೆಡಿ ಆಗ್ಬಿಡುತ್ತೆ. ಅದು ಯಾವ್ದು ಹೆಣ್ಣು ನೊಣ ಮೀಟಿಂಗ್ ಪ್ರೊಸೆಸ್ ರೆಡಿ ಆಯ್ತು ಅಂತಂದ್ರೆ, ಒಂದು ಸರಿ ಗಂಡು ನೊಣದ ಜೊತೆ ಮೀಟ್ ಆಯ್ತು ಅಂತಂದ್ರೆ ವೀರ್ಯನ ಸಪರೇಟ್ ಶೇಖರಣೆ ಮಾಡಿ ಇಟ್ಕೊಳಕ್ಕೂ ಸಹ ಅದ್ರ ಬಾಡಿಲಿ ಒಂದು ಸಪರೇಟ್ ಟ್ಯಾಂಕ್ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಅದಕ್ಕೆ ಯಾವಾಗ ಬೇಕು ಅವಾಗನ್ನ ಆ ವೀರ್ಯನ ಬಳಸ್ಕೊಂಡು ಅದು ಮೊಟ್ಟೆ ಇಡ್ತಾ ಹೋಗುತ್ತೆ. ಪ್ರತಿ ಒಂದು ಹೆಣ್ಣು ನೊಣ ಗಂಡಿನ ಗಂಡು ನೊಣದ ಜೊತೆ ಮೀಟ್ ಆಗಿ ಒಂದ್ ಸುಮಾರು ಒಂದ್ ಎರಡು ದಿನಕ್ಕೆ ಮೊಟ್ಟೆ ಇಡಕ್ ಸ್ಟಾರ್ಟ್ ಮಾಡುತ್ತೆ. ಸುಮಾರು ಮೊಟ್ಟೆ ಇಡಕ್ ಸ್ಟಾರ್ಟ್ ಮಾಡಿದ್ರೆ ಪ್ರತಿ ಒಂದು ದಿನ ಒಂದ್ ಸಂಶೋಧನೆ ಪ್ರಕಾರ ಇಪ್ಪತ್ತರಿಂದ ಐವತ್ತು ಮೊಟ್ಟೆ ಇಟ್ಟೇ ಇಡುತ್ತೆ ಒಂದೇ ಹೆಣ್ಣು ನೊಣ. ಅದ್ರ ಜೀವಿತ ಅವಧಿ ಪೂರ್ತಿ ಅದೇನು ಅಡಾಲ್ಟ್ ಇಂದ ಹಿಡಿದ್ಬಿಟ್ಟು ಅದಕ್ಕೆ ಅದೇನು ಆ ಪ್ಯೂಪಾದಿಂದ ಹೊರಗೆ ಬಂದ್ಮೇಲೆ ಅಡಾಲ್ಟ್ ಆಗುತ್ತಲ್ಲ, ಅಡಾಲ್ಟ್ ಅಲ್ಲಿ ಅದ್ರ ಜೀವನ ಚಕ್ರ ಮೂವತ್ ದಿನ ಇರುತ್ತೆ. ಆ ಮೂವತ್ತು ದಿನದಲ್ಲಿ ಸರಿ ಸುಮಾರು ಒಂದ್ ಐನೂರು ಮೊಟ್ಟೆ ಇಡ್ಬೋದು ಅನ್ನೋ ಅನ್ನೋ ತರ ಒಂದು ಸಂಶೋಧನೆ ಇದೆ. ಹಾಗಾಗಿ ನೀವು ಒಂದು ನೊಣ ಸಾಯಿಸಿದ್ರಿ ಅಂತಂದ್ರೆ ಐನೂರು ಮೊಟ್ಟೆ ಇಡ ಅಂತಂದ್ರೆ ತಡೆದಂಗೆ ನೀವು. ಈಗ ನಿಮಗೆ ಆ ಊಜಿ ನೊಣ ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ, ಅದ್ರ ಜೀವನ ಚಕ್ರ ಏನು ಅದೆಲ್ಲ ಗೊತ್ತಾಯ್ತು. ಈಗ ಈ ರೋಗ ಲಕ್ಷಣ, ನಾವೀಗ ಯಾವ್ದೇ ಒಂದು ರೋಗ ಆದ್ರೂ ಅದ್ರ ರೋಗ ಲಕ್ಷಣ ನಮಗೆ ಚೆನ್ನಾಗ್ ಗೊತ್ತಿತ್ತು ಅಂದ್ರೆ ನಾವು ಆ ರೋ ಯಾವ್ದು ಅಂತ ಐಡೆಂಟಿಫೈ ಮಾಡಿದ್ವಿ ಅಂತಂದ್ರೆ ಅದಕ್ಕೆ ನಾವು ಚಿಕಿತ್ಸೆ ಕೊಡ್ಬೋದು. ಈಗ ರೋಗ ಲಕ್ಷಣ ಏನು ಅಂತಂದ್ರೆ, ಮೊದಲನೇದಾಗಿ ನೀವು ಊಜಿ ನೊಣ ಯಾವ್ದಾದ್ರು ಒಂದು ತರಕಾರಿ ಇಲ್ಲ ಹಣ್ಣಿಗಾಗಿರ್ಬೋದು, ಅದೇನಾದ್ರು ಆ ಊಜಿ ಒಡೆಯೋದು ಅಂತಂತಾರೆ. ಊಜಿ ಒಡೆಯೋದು ಅಂತಂದ್ರೆ ಅದು ಆ, ಏನು ಹೆಣ್ಣು ನೊಣ ಇರುತ್ತಲ್ಲ, ಹೆಣ್ಣು ನೊಣ ಮಾತ್ರ ಕಾಯಿ ಮೇಲೆ ಹಾನಿ ಮಾಡುತ್ತೆ. ಅದೇನ್ ಮಾಡುತ್ತೆ ಅಂತಂದ್ರೆ ಅದಕ್ಕೆ ಒಂದು ಸಪರೇಟ್ ಆಗಿ ಒಂದು ಪಾರ್ಟ್ ಇರುತ್ತೆ, ಏನೋ ಆ ಮೊಟ್ಟೆನ ಇಂಜೆಕ್ಟ್ ಮಾಡೋದಕ್ಕೆ, ಕಾಯಿಗೆ ಆಗ್ಲಿ ಇಲ್ಲ ಹಣ್ಣಿಗೆ ಆಗ್ಲಿ ಮೊಟ್ಟೆನ ಇಂಜೆಕ್ಟ್ ಮಾಡೋದಕ್ಕೆ ಸಪರೇಟ್ ಆಗಿ ಒಂದು ಪಾರ್ಟ್ ಇರುತ್ತೆ. ಆ ಮುಳ್ಳಿಂದ ಚುಚ್ಬಿಡುತ್ತೆ. ಆ ಮುಳ್ಳಿಂದ ಕಾಯಿನ ಚುಚ್ಬಿಟ್ಟು ಅದ್ರೊಳಗಡೆ ಮೊಟ್ಟೆ ಇಡುತ್ತೆ. ಅದ್ರೊಳಗಡೆ ಮೊಟ್ಟೆ ಇಟ್ಟಾಗ ಏನಾಗುತ್ತೆ ಅಂತಂದ್ರೆ ಆ ಜಾಗದಲ್ಲಿ ಕಾಯಿ ಬೆಳವಣಿಗೆ ಕುಂಠಿತ ಆಗುತ್ತೆ. ಕಾಯಿ ಬೆಳವಣಿಗೆ ಕುಂಠಿತ ಆಗೋದ್ರ ಜೊತೆಲಿ ನಾನು ಹೇಳ್ದ ಆಗ್ಲೇ ಹೇಳ್ದಂಗೆ ನಿಮಗೆ ಒಂದ್ ಇಪ್ಪತ್ನಾಲ್ಕು ಗಂಟೆಯಿಂದ ಮೂವತ್ತು ಗಂಟೆ ಒಳಗಡೆ ಮೊಟ್ಟೆ ಮರಿಯಾಗಿ ಲಾರ್ವಾ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಲಾರ್ವಾ ಆಗೋದಕ್ಕೆ ಸ್ಟಾರ್ಟ್ ಆದಾಗ ಏನಾಗುತ್ತೆ ನಿಮ್ಗೆ ನೋಡಿ, ಒಂದೇ ಒಂದು ಒಂದೇ ಒಂದು ದಿನದಲ್ಲಿ ಅದು ಊಜಿ ಹೊಡೆದಿದ್ದು ಒಂದೇ ಒಂದು ದಿನದಲ್ಲಿ ಕಾಯಿ ಕೆಡುತ್ತೆ. ನಿಮಗೆ ಕ್ವಾಲಿಟಿ ಹಾಳ ಹಾಳ ಹಾಳಾಗೋಗಿರುತ್ತೆ ಆಲ್ರೆಡಿ, ಮೊಟ್ಟೆ ಇಟ್ಟಾಗ್ಲೇ ಹಾಳಾಗೋಗಿರುತ್ತೆ. ಒಂದು ದಿನದಲ್ಲಿ ಆಲ್ರೆಡಿ ಒಂದ್ ದಿನ ಆಯ್ತು ಅಂತಂದ್ರೆ ಅದು ಅಲ್ಲಿ ಲಾರ್ವಾ ಕಾಣ್ಸಕ್ ಶುರು ಆಗುತ್ತೆ, ಹುಳ ಕಾಣ್ಸಕ್ ಶುರು ಆಗುತ್ತೆ. ಅದು ಹುಳ ಕಾಣ್ಸಕ್ ಶುರು ಆದಾಗ ನೀವು ಅದನ್ನ ಗುರುತಿಸ್ಬೋದು ಆರಾಮಾಗಿ. ಆ ಏನೇನ್ ಸಿಂಟಮ್ಸ್ ಅಪ್ಪ ಅಂತಂದ್ರೆ, ಊಜಿ ಹೊಡೆದಿರೋ ಜಾಗದಲ್ಲಿ ಕಾಯಿ ಬೆಳವಣಿಗೆ ಆಗಲ್ಲ, ಆಮೇಲೆ ಒಂದು ಓಲ ಆಗಿರುತ್ತೆ. ಆ ಓಲಲ್ಲಿ ಕೆಲವು ಟೈಮ್ ಗಮ್ ತರ ಸ್ರವಿಕೆಯನ್ನು ಬರ್ಬೋದು. ನಿಮಗೆ ಟೊಮೆಟೊದಲ್ಲೆಲ್ಲ ಆದ್ರೆ ಆ ತರ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಏನಾಗುತ್ತೆ, ಕಾಯಿ ಶೇಪ್ ಕೆಟ್ಟೋಗುತ್ತೆ. ಯಾವ್ದೇ ತರಕಾರಿ ಆಗಿರ್ಬೋದು ಇಲ್ಲ ಹಣ್ಣಾಗಿರ್ಬೋದು, ಯಾವ್ದಾದ್ರೂ ಆಯ್ತು ಶೇಪ್ ಕೆಟ್ಟೋಗುತ್ತೆ. ಆಮೇಲೆ ಆ ಜಾಗ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಲಾನಂತರದಲ್ಲಿ ಆ ಕಾಯಿ ಏನಾಗುತ್ತೆ, ಆ ಕೊಳತ್ಬಿಟ್ಟು ಬಿದ್ದೋಗುತ್ತೆ. ಆಮೇಲೆ ಅದ್ರ ಜೊತೆ ಇನ್ನೊಂದೇನಾಗುತ್ತೆ, ಆ ಕಾಯಿ ಕೊಳ ಕೊಳೆಯೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಜಾಗದಲ್ಲಿ ಬೇರೆ ಬೇರೆ ಶಿಲೀಂಧ್ರ ಬ್ಯಾಕ್ಟೀರಿಯಾ ಅದ್ರೊಳಗಡೆ ಹೋಗ್ಬಿಟ್ಟು ಗಿಡಕ್ಕೆ ಬೇರೆ ರೋಗ ಬರೋಂತ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಆಮೇಲೆ ಕೆಲವು ಟೈಮ್ ಏನಾಗುತ್ತೆ, ಹಣ್ಣಿನ ಕಲರೇ ಚೇಂಜ್ ಆಗ್ಬಿಡುತ್ತೆ. ಹಣ್ಣಿನ ಕಲರ್ ಚೇಂಜ್ ಆಗೋದಿರ್ಬೋದು, ಕಾಲಾನಂತರದಲ್ಲಿ ಬಿದ್ದೋಗೋದಿರ್ಬೋದು, ಅದ್ ಶೇಪ್ ಚೇಂಜ್ ಆಗೋದಿರ್ಬೋದು, ಇದೆಲ್ಲದನ್ನು <clears throat> ನಿಮಗೆ ಊಜಿ ನೊಣದ ಎಫೆಕ್ಟ್ ಅನ್ನೋದು ಗೊತ್ತಾಗ್ಬಿಡುತ್ತೆ.